ಪ್ರಥಮವಾಗಿ ದೂರು ಏನು ಕೊಟ್ಟಿದ್ದಾರೆ ಮಸೀದಿ ಕಮಿಟಿಯವರು, ಈ ಗಲಭೆಗೆ ಪ್ರಚೋದನೆ ನೀಡಿದಂಥವರು ಯಾರು ಅದನ್ನು ನಾವು ಹೇಳ್ತಾ ಇಲ್ಲ. ನಾನೊಬ್ಬ SDPI ಜಿಲ್ಲಾಧ್ಯಕ್ಷನಾಗಿ ನಾನು ಹೇಳ್ತಾ ಇಲ್ಲ, ಅಥವಾ SDPI ಯಾರು ಹೇಳ್ತಾ ಇಲ್ಲ, ಅಥವಾ ಮಸೀದಿ ಕಮಿಟಿಯವರು ಹೇಳ್ತಾ ಇಲ್ಲ. ಪಾಕಿಸ್ತಾನದ ಹೆಸರೆತ್ತಿಕೊಂಡು ಅಲ್ಲಿ ಘೋಷಣೆಯನ್ನು ಕೂಗಿಕೊಂಡು ಅವರು ಇವರನ್ನು ಕೆಣಕು ಒಂದು ಕೋಮುಗಲಭೆಗೆ ಹುನ್ನಾರ ಮಾಡಿದ್ದಾರೆ ಅಂತ ಇಲ್ಲಿನ ಪೊಲೀಸ್ ಕಮಿಷನರ್ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಆದರೆ ಇವತ್ತು 10-15 ದಿವಸ ಆಗಿದೆ. ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದರೆ, ಈ ಹೆಸರಿನಲ್ಲಿ ಬೋಳಿಯಾರಿನ ಪ್ರತಿ ಮನೆಗಳಿಗೆ, ಮುಸ್ಲಿಂ ಯುವಕರ ಮನೆಗಳಿಗೆ ಪೊಲೀಸರು ದಾಳಿ ಮಾಡ್ತಾ ಇದ್ದಾರೆ ರಾತ್ರೋರಾತ್ರಿ. ಏನೋ ಉತ್ತರ ಪ್ರದೇಶ, ಬಿಹಾರ ಅಂತಹ ರಾಜ್ಯಗಳಲ್ಲಿ ಆಗುವಂಥ ರೀತಿಯಲ್ಲಿ ಪೊಲೀಸ್ ದೌರ್ಜನ್ಯ ಇವತ್ತು ಒಬ್ಬ ಮುಸ್ಲಿಂ ಶಾಸಕರಿರುವಂತಹ ಕ್ಷೇತ್ರದ ಬೋಳಿಯಾರಿನಲ್ಲಿ ನಡೀತಾ ಇದೆ. ಯಾರು ಕೇಳುವವರು ಹೇಳುವವರಿಲ್ಲ. ಪೊಲೀಸರು ಏನು ಮಾಡಿದ್ದಾರೆ ಅದನ್ನೇ ಇಲ್ಲಿ ಸಮರ್ಥನೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಕೆಲವು ಯುವಕರನ್ನು ಕಳೆದ 11, 12, 9, 10, 11 ಈ 3 ದಿವಸ ಕೆಲವು ಯುವಕರನ್ನು ಬಂಧನ ಮಾಡಿಕೊಂಡು ಪೊಲೀಸ್ ಠಾಣೆಯಲ್ಲಿ ತಂದು 2 ರಾತ್ರಿ 2 ಹಗಲು ಪೊಲೀಸ್ ಠಾಣೆಯಲ್ಲಿ ಅಕ್ರಮವಾಗಿ ಕೂತ್ಕೊಳ್ಳಿಸಿದ್ದಾರೆ. ಇವರು ಯಾವ ತಪ್ಪು ಮಾಡಲಿಲ್ಲ, ಯಾವ ತಪ್ಪು ಮಾಡಲಿಲ್ಲ. ಇವರು ಹೇಳುವುದೇನು ಅಂತ ಹೇಳಿದರೆ, ಅಲ್ಲಿ ನಾವು CC ಕ್ಯಾಮರಾದ ದೃಶ್ಯಗಳನ್ನು ನೋಡಿದ್ದೇವೆ, ಆ ದೃಶ್ಯಗಳಲ್ಲಿ ಇರುವವರನ್ನು ನಾವು ಬಂಧನ ಮಾಡ್ತೇವೆ, ಅದಕ್ಕೆ ಅವರು ಸಿಗದ ಕಾರಣ ಅವರ ಮನೆಯವರನ್ನು, ಅವರ ತಮ್ಮಂದಿರನ್ನು, ಅವರ ಏನು ದೂರದ ಸಂಬಂಧಿಯನ್ನು ಅಥವಾ ಅವರ ತಾಯಿಯನ್ನು ಕೂಡ, ವೃದ್ಧೆಯಾದಂತಹ ತಾಯಿಯನ್ನು, ರೋಗಿಯಾದಂತಹ ಮನೆಯ ಮಹಿಳೆಯರನ್ನು ಕರ್ಕೊಂಡು ಬಂದು ಸ್ಟೇಷನಲ್ಲಿ ಕೂತ್ಕೊಳ್ಳಿಸಿದ್ದಾರೆ. 2 ದಿವಸ 2 ರಾತ್ರಿ. ಇದು ಯಾವ ಕಾನೂನಿನಲ್ಲಿ ಅವಕಾಶ ಇದೆ? ಒಬ್ಬ ಅಪರಾಧಿಯನ್ನು ಬಂಧಿಸಿದೆ, ಒಬ್ಬ ಆರೋಪಿಯನ್ನು ಬಂಧಿಸಿದರೆ 24 ಗಂಟೆಯೊಳಗೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕು ಅಂತ ನಮ್ಮ ಕಾನೂನು ಹೇಳ್ತಾ ಇದೆ. 100 ಅಪರಾಧಿಗಳು ತಪ್ಪಿಸಿಕೊಂಡರು, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ ನಮ್ಮ ಕಾನೂನು ಹೇಳ್ತಾ ಇದೆ. ಏನು ಇಲ್ಲಿ ಮುಸಲ್ಮಾನರು ಅಂತ ಹೇಳಿದರೆ ಇಲ್ಲಿನ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಬೇಕಾಬಿಟ್ಟಿಯಾಗಿ ಬಂಧನ ಮಾಡಲಿಕ್ಕೆ ಇರುವಂತಹ ಒಂದು ಜನಾಂಗ ಅಂತ ಭಾವಿಸಿದ್ದಾರಾ? 2 ದಿವಸ ರಾತ್ರಿ 2 ದಿವಸ ಹಗಲು 8 ಮಂದಿ ಯುವಕರನ್ನು ತಂದು ಠಾಣೆಯಲ್ಲಿ ಕೂತ್ಕೊಳ್ಳಿಸ್ತಾರೆ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಪೊಲೀಸ್ ರಾಜ್ಯ ಆಗ್ತಾ ಇದೆಯಾ? ಅಥವಾ ಇಲ್ಲಿನ ಸರ್ಕಾರ ಸಿದ್ದರಾಮಯ್ಯನವರು ನಡೆಸ್ತಾ ಇದ್ದಾರಾ? ಅಥವಾ ಇಲ್ಲಿ ಹಳೆಯ ಬೊಮ್ಮಾಯಿ ಸರ್ಕಾರ ನಡೀತಾ ಇದೆಯಾ? ಇಲ್ಲಿ ಸಮಾಜವಾದಿ ಹಿನ್ನೆಲೆಯಿಂದ ಬಂದವರು ಇಲ್ಲಿ BJP ಸರ್ಕಾರ ಬದಲಾಗಬೇಕು ಅಂತ ಹೇಳಿಕೊಂಡು ಇಲ್ಲಿನ ಮುಸಲ್ಮಾನರು, ಅಲ್ಪಸಂಖ್ಯಾತರು ಸುಮಾರು 80-85% ಮತ ಹಾಕಿ ಇಲ್ಲಿ ಅಧಿಕಾರಕ್ಕೆ ತಂದಂಥ ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ದಿನಂಪ್ರತಿ ಇಲ್ಲಿ ಮುಸಲ್ಮಾನರ ಮೇಲೆ ಬೇಟೆಗಳು ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಕೇಳುವಾಗ ಹೇಳುವುದೇನು ಅಂತ ಹೇಳಿದರೆ, ಇಲ್ಲಿ CC ಕ್ಯಾಮರಾದಲ್ಲಿ ಅವರ ಫೋಟೋ ಇದೆ, ನಮಗೆ ಅವರನ್ನು ಬಂಧನ ಮಾಡಬೇಕು ಅಂತ. ಈಗಾಗಲೇ 15 ಮಂದಿಯನ್ನು ಬಂಧನ ಮಾಡಿ ಆಯಿತು. ಇನ್ನೂ ಕೂಡ ಪೊಲೀಸರ ದಾಹ ನಿಂತಿಲ್ಲ. ಮುಸ್ಲಿಂ ಬೇಟೆ, ಅವರನ್ನು ಬಂಧನ ಮಾಡುವ ಮುಸ್ಲಿಮರ ದ್ವೇಷ ಇನ್ನೂ ಕೂಡ ಈ ಸರ್ಕಾರಕ್ಕೆ ನಿಂತಿಲ್ಲ. ನಿನ್ನೆ ರಾತ್ರಿ ಕೂಡ ಒಬ್ಬನನ್ನು ಅರೆಸ್ಟ್ ಮಾಡಿದ್ದಾರೆ. ಏನ ಹೆಸರು?
ರಶೀದ್ ಅಂತ ಹೇಳಿ ನಿನ್ನೆ ರಾತ್ರಿ ಕೂಡ ಹೋಗಿ ಅರೆಸ್ಟ್ ಮಾಡಿದ್ದಾರೆ. ಎಷ್ಟು ಭಯದ ವಾತಾವರಣವನ್ನು ಪೊಲೀಸರು ಉಳ್ಳಾಳ ಬೋಳಿಯಾರಲ್ಲಿ ಸೃಷ್ಟಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದೊಂದು ಮನೆಗಳಿಗೆ ರಾತ್ರಿ ಹೋಗುವುದು, ಬಾಗಿಲು ತಟ್ಟುವುದು, ಮಹಿಳಾ ಪೊಲೀಸ್ ಅಧಿಕಾರಿಗಳನ್ನು ಕರೆದುಕೊಂಡು ಹೋಗದೆ ಮಹಿಳೆಯರಿರುವಂಥ ಮನೆಗಳಿಗೆ ರಾತ್ರಿ ಹೋಗ್ತಾ ಇದ್ದಾರೆ. ಅದರಲ್ಲಿ ಕಳೆದ ದಿವಸ ಅರೆಸ್ಟ್ ಆದಂತಹ ಒಬ್ಬನನ್ನು ವಿಚಾರಣೆಗೆ ಮಾಡಲಿಕ್ಕೆ, ಮಹಜರು ಮಾಡಲಿಕ್ಕೆ ಸುಮಾರು 150 ಮಂದಿ ಪೊಲೀಸರು ಒಂದು 4-5 ಗಾಡಿಗಳಲ್ಲಿ, ವ್ಯಾನ್ಗಳಲ್ಲಿ ಆ ಮನೆಗೆ ಹೋಗಿದ್ದಾರೆ. ಅಂದ್ರೆ ಒಂದು ರೀತಿಯಲ್ಲಿ ಭಯದ ವಾತಾವರಣವನ್ನು ಬೋಳಿಯಾರಿನಲ್ಲಿ ಸೃಷ್ಟಿ ಮಾಡ್ತಾ ಇದ್ದಾರೆ. ಇಲ್ಲಿ ಪೊಲೀಸರಿಗೆ CC ಕ್ಯಾಮರಾದಲ್ಲಿ ಸಿಗುವಂತಹ ದೃಶ್ಯಗಳ ಆಧಾರದಲ್ಲಿ ಅವರು ಬಂಧನ ಮಾಡುವುದು ಅಂತ ಆದ್ರೆ, ಅದೇ CC ಕ್ಯಾಮರಾದಲ್ಲಿ ಸಂಘ ಪರಿವಾರದ ಯಾರೆಲ್ಲ ಬಂದು ಅಲ್ಲಿ ಗಲಭೆಗೆ ಪ್ರಚೋದನೆ ನೀಡಿದ್ದಾರೆ ಅಂತ ಆ CC ಕ್ಯಾಮರಾದಲ್ಲಿಯೇ ಇದೆ. ಯಾಕೆ ಅವರನ್ನು ಬಂಧನ ಮಾಡ್ತಾ ಇಲ್ಲ? ಯಾಕೆ ಪೊಲೀಸ್ ಅಧಿಕಾರಿಗಳು ಸಂಘ ಪರಿವಾರದ ಒಬ್ಬನೇ ಒಬ್ಬನನ್ನು ಬಂಧನ ಮಾಡ್ತಾ ಇಲ್ಲ? ಇದಕ್ಕೆ ಕಾರಣ ಯಾರು ಅಂತ ಹೇಳುವಂಥದ್ದು ಖುದ್ದು ಕಮಿಷನರ್ ಅವರೇ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಅವರ ಮೇಲೆ 153A section ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಇಲ್ಲಿ ನಾವು ಪೊಲೀಸರಲ್ಲಿ ಕೇಳುವಾಗ ಅವರು ಹೇಳುವುದೇನು ಅಂತ ಹೇಳಿದ್ರೆ, 153A ಅಲ್ಲಿ ನಮಗೆ ಬಂಧನ ಮಾಡಲಿಕ್ಕೆ ಆಗುವುದಿಲ್ಲ, ನಾವು ನೋಟಿಸ್ ಕೊಟ್ಟಿದ್ದೇವೆ ಅಂತ. ಇದು ಯಾವುದಾದ್ರೂ ಕಾನೂನು ಗೊತ್ತಿಲ್ಲದವರಲ್ಲಿ ಹೇಳಬೇಕು ಈ ಮಾತನ್ನು. 153A section ಏನು ಹೇಳ್ತದೆ ಅಂತ ಹೇಳಿದ್ರೆ, 7 ವರ್ಷಗಳಿಂದ ಕಡಿಮೆ ಸಜೆ ಇರುವಂತಹ ಯಾವುದೇ ಪ್ರಕರಣದಲ್ಲಿ ಒಬ್ಬನನ್ನು ಪ್ರಕರಣ ದಾಖಲಾದರೆ ಅವನಿಗೆ ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟು ಅವನನ್ನು ವಿಚಾರಣೆಗೆ ಕರೆದು ಅಲ್ಲಿ ಅವನನ್ನು ವಶಕ್ಕೆ ತೆಗೆದು ಬಂಧನ ಮಾಡಬಹುದು, ಅಥವಾ ಅವನನ್ನು ಅರೆಸ್ಟ್ ಮಾಡಿ ನ್ಯಾಯಾಲಯಕ್ಕೆ ಜಡ್ಜಿಯ ಮುಂದೆ ಪ್ರೊಡ್ಯೂಸ್ ಮಾಡಬಹುದು. ಇದು 153A ಸೆಕ್ಷನ್ನಲ್ಲಿ ಇರುವಂತಹ ನಿಯಮ. ಆದರೆ ಪೊಲೀಸರು ಇವತ್ತು ಅದನ್ನು ಕೇವಲ ನೋಟಿಸ್ಗೆ ಸೀಮಿತ ಮಾಡಿದ್ದಾರೆ. ಇಷ್ಟು ದಿವಸ ನಾವು ಕೇಳುವಾಗ ಅವರು ಹೇಳ್ತಾ ಇದ್ದದ್ದೇನು ಅಂತ ಹೇಳಿದರೆ, ಇಲ್ಲಿ ಅವರು ಅರೆಸ್ಟ್ ಆಗಿದ್ದ, ಅವರು ಹಾಸ್ಪಿಟಲಲ್ಲಿ ದಾಖಲಾಗಿದ್ದಾರೆ, ಆದ ಕಾರಣ ಅವರು ಡಿಸ್ಚಾರ್ಜ್ ಆದ ಕೂಡಲೇ ಬಂಧನ ಮಾಡ್ತೇವೆ ಅಂತ. ಆದರೆ ಇಷ್ಟವರೆಗೆ ಕೂಡ ಅವರು ಡಿಸ್ಚಾರ್ಜ್ ಆಗಿ ಹೋಗಿದ್ದಾರೆ, ಅವರನ್ನು ಬಂಧನ ಮಾಡಲಿಲ್ಲ. ಇವತ್ತಿಗೂ ಕೂಡ ಮುಸಲ್ಮಾನರ ಮನೆಗಳಿಗೆ ದಾಳಿ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಸಂಘ ಪರಿವಾರವನ್ನು ತೃಪ್ತಿಪಡಿಸಲಿಕ್ಕೆ ಬೇಕಾಗಿ, ಸಂಘ ಪರಿವಾರವನ್ನು ಸಂತೃಪ್ತಿಪಡಿಸಲಿಕ್ಕೆ ಬೇಕಾಗಿ ಇಲ್ಲಿನ ಪೊಲೀಸರು ಮತ್ತು ಇಲ್ಲಿನ ಸರ್ಕಾರ ಇಷ್ಟೆಲ್ಲ ಘಟನೆ ಆದರೂ ಕೂಡ ಇಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ 9, 10, 11, 12 ತಾರೀಕಿನಂದು ತುಂಬ ಆಕ್ರೋಶಗಳು ವ್ಯಕ್ತವಾಗಿದೆ. ಹಾಗೆ ಏನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಶಾಸಕರು ಡ್ಯಾಮೇಜ್ ಕಂಟ್ರೋಲ್ ಮಾಡಲಿಕ್ಕೆ ಬೇಕಾಗಿ ಎಲ್ಲಿಂದಲೂ ಓಡೋಡಿ ಬಂದು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ನಾವು ಒಳ್ಳೆಯವರು, ಅವರು ಕೆಟ್ಟವರು, ನಾವು ಒಳ್ಳೆಯವರ ಪರ ಇದ್ದೇವೆ, ಕೆಟ್ಟವರ ಪರ ಇಲ್ಲ, ಈ ರೀತಿಯಾದಂಥ ಸ್ಟೇಟ್ಮೆಂಟ್ ಅನ್ನು ಕೊಟ್ಟು ಜನರ ಕಿವಿಗೆ ಹೂ ಇಟ್ಟು ಹೋಗಿದ್ದಾರೆ. ಇವತ್ತಿನವರೆಗೆ ಅವರು ಮತ್ತೆ ಪತ್ತೆ ಇಲ್ಲ. ನಿನ್ನೆ ಕಾಣ್ತಾ ಇದೆ ಅವರು ದುಬೈಗೆ ಹಾರಿದ್ದಾರೆ ಅಂತ. ಒಬ್ಬ ಶಾಸಕನಾದವನು, ಒಬ್ಬ ಜನಪ್ರತಿನಿಧಿಯಾದವನು, ಅವನನ್ನು ಇಲ್ಲಿಂದ ಆರಿಸಿ ಕಳಿಸುವಂಥದ್ದು, ಅದು ಕೂಡ ಒಬ್ಬ ಮುಸ್ಲಿಂ ಶಾಸಕ, ಮುಸ್ಲಿಂ ಮತದಾರರು ಹೆಚ್ಚಿರುವಂತಹ ಒಂದು ಕ್ಷೇತ್ರದಲ್ಲಿ ಆರಿಸಿ ಕಳಿಸುವಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಜನರ ಸಮಸ್ಯೆಗಳಿಗೆ ಸ್ಪಂದನ ಮಾಡಬೇಕು. ಅದು ಬಿಟ್ಟು ರಸ್ತೆ ಮಾಡುವಂಥದ್ದು, ಮದುವೆಗೆ ಬರುವಂಥದ್ದು, ಬೇರೆ ಕಾರ್ಯಕ್ರಮಗಳಿಗೆ ಬಂದು ಫೋರ್ಸ್ ಕೊಡ್ಲಿಕ್ಕೆ ಅಲ್ಲ ಅವರನ್ನು ಶಾಸಕರಾಗಿ ಕಳಿಸುವಂಥದ್ದು. ಇಲ್ಲಿ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ ಇವರ ಕ್ಷೇತ್ರದಲ್ಲಿ. ಇವರು ಇವತ್ತು ಸ್ಪಂದನ ಮಾಡ್ತಾ ಇಲ್ಲ, ವಿದೇಶದಲ್ಲಿ ಹೋಗಿ ಕುಳಿತಿದ್ದಾರೆ. ನಮ್ಗೆ ಗೊತ್ತಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ ಅವರು ವಿದೇಶದಲ್ಲಿ ಹೋಗಿದ್ದಾರೆ ಅಂತ ಹೇಳಿ. ಇವರು ಮನಸ್ಸು ಮಾಡಿದರೆ ಈ ಕೇಸನ್ನು, ಈ ಪ್ರಕರಣವನ್ನು ಯಾವತ್ತೋ ಇತ್ಯರ್ಥ ಮಾಡಬಹುದಿತ್ತು.
ಇವತ್ತಿಗೂ ಕೂಡ ಪೊಲೀಸರು ಮನೆ ಮನೆಗಳಿಗೆ ದಾಳಿ ಮಾಡ್ತಾ ಇದ್ದಾರೆ. ಆದರೆ ಒಬ್ಬನೇ ಒಬ್ಬ ಸಂಘ ಪರಿವಾರದ ನಾಯಕನನ್ನು ಇವತ್ತಿನವರೆಗೆ ವಿಚಾರಣೆ ಮಾಡಲಿಲ್ಲ, ಇವತ್ತಿನವರೆಗೆ ಬಂಧನ ಮಾಡಲಿಲ್ಲ. ಇಲ್ಲಿ ಅಮಾಯಕರ ಮನೆಗಳಿಗೆ ದಾಳಿ ಮಾಡ್ತಾ ಇದ್ದಾರೆ. ಮಹಿಳೆಯರನ್ನು ಪೊಲೀಸ್ ಸ್ಟೇಷನಲ್ಲಿ ಕರ್ಕೊಂಡು ಹೋಗಿ ಕೂತ್ಕೊಳ್ಳಿಸ್ತಾ ಇದ್ದಾರೆ. ಇದು ಯಾವ ಕಾನೂನಿನಲ್ಲಿ ಹೇಳ್ತಾ ಇದೆ? ಯಾವ ನಮಗೆ ಅಂದರೆ ಇಲ್ಲಿ ನ್ಯಾಯ ಕೇಳಲಿಕ್ಕೆ ಬೇರೆ ಯಾರು ಇಲ್ಲ. ಇಲ್ಲಿ ಪೊಲೀಸ್ ಇಲಾಖೆಯಲ್ಲಿ, ಸರ್ಕಾರದಲ್ಲಿ, ಸರ್ಕಾರದ ಪ್ರತಿನಿಧಿ ಅಂತ ಹೇಳಿದರೆ ಇಲ್ಲಿನ ಶಾಸಕರು, ಅವರ ಕಣ್ಣು, ಅವರ ಕಿವಿ ಕುರುಡಾಗಿದೆ, ಕಿವಿ ಕಿವುಡಾಗಿದೆ, ಕಣ್ಣು ಕುರುಡಾಗಿದೆ. ಅವರಿಗೆ ಇದು ಕಾಣ್ತಾ ಇಲ್ಲ. ಇಂಥ ಘಟನೆಗಳು ಅವರಿಗೆ ಕಾಣ್ತಾ ಇಲ್ಲ. ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ ರಾಜಕೀಯ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ವಿಚಾರಗಳಲ್ಲಿ ಕೂಡ ರಾಜಕೀಯ ಮಾಡ್ತಾ ಇದ್ದಾರೆ. ಇವರದೇ ಪಕ್ಷಕ್ಕಾಗಿ ರಾತ್ರಿ ಹಗಲು ದುಡಿದಂಥ ಕಾರ್ಯಕರ್ತರು ಇವತ್ತು ಜೈಲಲ್ಲಿದ್ದಾರೆ. ಇವರ ಪಕ್ಷಕ್ಕಾಗಿ ರಾತ್ರಿ ಹಗಲು ದುಡಿದಂಥ ಕಾರ್ಯಕರ್ತರು ಇವರು ಬಂದು ಪತ್ರಿಕಾಗೋಷ್ಠಿಯಲ್ಲಿ ಕೂತ್ಕೊಂಡು ಏನೋ ಒಂದು ಡ್ಯಾಮೇಜ್ ಕಂಟ್ರೋಲಿಗೆ ಬ್ಯಾಲೆನ್ಸಿಂಗ್ ಸ್ಟೇಟ್ಮೆಂಟ್ ಕೊಟ್ಟು ಹೋದರೆ ಆಗುವುದಿಲ್ಲ. ಇಲ್ಲಿ ಅವರು ಬರಬೇಕು, ಪೊಲೀಸರೊಂದಿಗೆ ಅವರು ನಿಂತ್ಕೊಳ್ಬೇಕು. ಇಲ್ಲಿ ಏನು ವ್ಯವಸ್ಥೆ ಆಗಿದೆ, ಏನು ತಪ್ಪಾಗಿದೆ ಅದನ್ನು ಸರಿಪಡಿಸಬೇಕು. ಇಲ್ಲಿ ಸಂಘ ಪರಿವಾರದ ನಾಯಕರನ್ನು ಬಂಧನ ಮಾಡಿಸಬೇಕು. ಇವರು ಬ್ಯಾಲೆನ್ಸಿಂಗ್ ಪೊಲಿಟಿಕ್ಸ್ ಮಾಡ್ತಾ ಇದ್ದಾರೆ. ಇಂತಹ ಪೊಲಿಟಿಕ್ಸ್ಗಳು ಈ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಇಲ್ಲಿ ಸರ್ಕಾರ, ಅದೇ ರೀತಿ ಇಲ್ಲಿನ ಪೊಲೀಸ್ ಇಲಾಖೆ ನಿರಂತರವಾಗಿ ಮುಸ್ಲಿಂ ಬೇಟೆಯನ್ನು ನಿಲ್ಲಿಸಬೇಕು, ಈ ತಾರತಮ್ಯ ಧೋರಣೆಯನ್ನು ಕೊನೆಗೊಳಿಸಬೇಕು ಅಂತ ಹೇಳುವಂಥ ಒಂದು ಆಗ್ರಹವನ್ನು ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಮಾಡ್ತಾ ಇದ್ದೇವೆ.